ಜೈ ಶ್ರೀರಾಮ್. ವ್ಲಾಗ್ಸ್ ಮಾಡವಲ್ರಿ, ರೀಲ್ಸ್ ಕಮ್ಮಿ ಮಾಡಿರ, ನನ್ನ ಅಕೌಂಟ್ ಹೋಯ್ತ.
ಏನು ರೀಸನ್ ಅಂದ್ರೆ ಮ್ಯಾರೇಜ್ ಆಗೈತೆ, ಏನು ಡಿವೋರ್ಸ್ ಆಗೈತಾ ಅಷ್ಟಂದ್ರೆ 50,000 ಹೇಳ್ಬಿಟ್ರ.
ನಮ್ದು ಅಷ್ಟು ಪ್ರಾಫಿಟೇ ಬಂದಿಲ್ಲ.
ಅಂತ ಇರಲ್ಲ, ಅದ್ರೊಳಗೆ ನಮ್ಮ ಪರ್ಸ್ನಲ್ ಎಲ್ಲ ಇರ್ತಾವು.
ಗುರುವಾರನೇ ಬಂದಿತ್ತು. ರಾಘು ಪ್ಯಾಕ್ ಮಾಡ್ತಾಳೆ, ರಿಕವರಿ ಮಾಡ್ತಾಳೆ. ಆದ್ರೆ
ಎಲ್ಲರೂ ಬೇಜಾರಾಗಿದ್ದರಿ ನಮ್ದು. ಅಂದ್ರೆ ಧೂಳಿ ಪಟ ಅಂದ್ರೆ ನಾವೇ ಮಾಡಿರೋ ಮಿಸ್ಟೇಕ್ ರೀ ಅವೆಲ್ಲ.
ಕ್ಯಾಮ್ರಾದಾಗ ಮಾಡ್ತೀರಾ, ಯಾವ ಫೋನ್ ನೀವು ನಿಮ್ದು ಅಂತ ಕೇಳಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.
ದೇವತೆನೇ ತೇಲಿ ಬಂದು ಕೇಳುವಾಗ.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. Welcome back to our YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡಕ್ಕಂತೀವಿ. ಎದಕ್ಕೆ ಮಾಡಿರಲಿಲ್ಲ ಇಷ್ಟು ದಿನ? ಜಾಸ್ತಿ ಜನ ಕೇಳಿದ್ರಿ, ಯಾಕೆ ಏನು ಓದಕ್ಕೆ ಹೋಗಿರಾ, ಏನು ನಿಮ್ಮ ಮನೆ ಒಳಗೆ ಮಾಡೋದು ಬ್ಯಾಡ ಅಂತ ಹೇಳ್ಯಾರನ, ಎದಕ್ಕೆ ವ್ಲಾಗ್ಸ್ ಮಾಡವಲ್ರಿ, ರೀಲ್ಸ್ ಕಮ್ಮಿ ಮಾಡಿರ ಅಂತ ಕೇಳಕ್ಕಂತಿದ್ರಿ. ಅದಕ್ಕೆ ಇದ್ರೊಳಗೆ ಕಂಪ್ಲೀಟಾಗಿ ಹೇಳ್ತೇನೆ ಯಾಕೆ ಮಾಡ್ತಿರ್ಲಿಲ್ಲ, ಎಷ್ಟು ದಿನ ಆಯ್ತು ಅಂತಂದು. ಜಾಸ್ತಿ ಜನ ಮೆಸೇಜಸ್ ಹಾಕಿರಿ ಪಾಪ, ಬ್ಲಾಗ್ಸ್ ಒಳಗೂ ಕಮೆಂಟ್ಸ್ ಮಾಡಿರಿ, ಎದಕ್ಕೆ ಮಾಡಕ್ಕಂತಿಲ್ಲ ಪ್ಲೀಸ್ ಮಾಡ್ರಿ ಅಂತಂದು. ಇವತ್ತು ಹೇಳ್ತೇನೆ ಎದಕ್ಕೆ ಮಾಡಿರಲಿಲ್ಲ ಅಂತಂದು. ಮಾತಾಡು.
ಏನು ಮಾತಾ
ಈಕಿನ ಮಾತಾಡಂತ ಕರ್ಕೊಂಬಂದೇನ್ರಿ, ಏನೂ ಮಾತಾಡವಲ್ಲ ನೋಡ್ರಿ.
ನಾನು
ಪಲಾವ್ ಹಾಕಿ, ಖಾಲಿ ಪಲಾವ್ ಬಂದ.
ಖಾಲಿ ಪಲಾವ್ ಅಂತ ನೋಡ್ರಿ. ಇಲ್ಲ, ನಾ ಸ್ಟಾರ್ಟಿಂಗೇ ಹೇಳೀನಿ, ಏ ಇಲ್ಲ ನಾ ಮಾತಾಡ್ತ ನಾಳೆ ಸುಮ್ ಕುಂದ್ರ ಅಂದಾರ್ರಿ, ನಾ ಅದಕ್ಕೆ ಸುಮ್ ಕುಂತೀನಿ.
ಏನಂತ ಹೇಳಿದರೆ, ಯಾಕೆ ಮಾಡಿರಲಿಲ್ಲ ಬ್ಲಾಗ್ಸ್ ಅಂತ ಹೇಳಿದ್ರೆ, ಏನಿಲ್ಲ, ನಮ್ಮ ಫೋನು ಜಾಸ್ತಿ ಸ್ಟೋರೇಜ್ ಇರಲಿಲ್ಲ. ನಾನು ಏನು ಅಂದ್ಕೊಂಡಿದ್ನೆ, ಇಷ್ಟು ದಿನ ನೀಟಾಗಿ ಬ್ಲಾಗ್ಸ್ ಮಾಡ್ತಿರ್ಲಿಲ್ಲ. ಅದಾದಮೇಲೆ ನಮ್ಮ ಸುಮ್ಮನೆ ಪ್ರೆಗ್ನೆಂಟ್ ಆದಮೇಲೆ ಅದೆಲ್ಲ ಸ್ವಲ್ಪ ನೀಟಾಗಿ ಮಾಡೋಣ, ಇನ್ಮೇಲಿಂದ ಆ್ಯಕ್ಟಿವ್ ಆಗಿರೋಣ ಅನ್ನಷ್ಟ್ರಾಗ ಒಂದೆರಡು ವಿಡಿಯೋ ಹಾಕಿದ್ನೆ. ಅಷ್ಟ್ರಾಗ ಏನಾಯ್ತು ಅಂದ್ರೆ ನನ್ನ ಅಕೌಂಟ್ ಹೋಯ್ತು, ಅಂದ್ರೆ ಚಾನಲ್ ಹೋಯ್ತು. ಏನಾಯ್ತು ಅಂದ್ರೆ ಮಾನಿಟೈಸೇಷನ್ ಆಫ್ ಆಗಿತ್ತು.
ಏನಾಗಿತ್ತು? ಮತ್ತೆ ಸಸ್ಪೆಂಡ್ ಮಾಡಿದ್ರಿ ಕಿನ್ನ ಯೂಟ್ಯೂಬ್ನಾಗಿಂದ, ಗೂಗಲ್ ಆ್ಯಡ್ಸೆನ್ಸ್ನಾಗಿಂದ.
ಹಾಗಾಗಿ
ಹಾಗಾಗಿ ಮಾಡಕ್ಕೆ ಕುಂತಿರ್ಲಿಲ್ಲ ರೀ.
ಟ್ರೈ ಮಾಡಿದ್ರು ನಮಗೆ ಗೊತ್ತಿರೋರು ಪಾಪ ಅವರು ಜಗ್ಗಿಸ್ರೆ ಟ್ರೈ ಮಾಡಿದರು, ಒಟ್ಟ ಬರಲಿಲ್ಲ. ಏನು ಮಾಡಿದ್ರು ಬರಲಿಲ್ಲ. ಅದು ಸ್ವಲ್ಪ ಡಾಕ್ಯುಮೆಂಟ್ಸಿಂದ ಪ್ರಾಬ್ಲಮ್ ಆಗಿತ್ತು.
ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಆಗಿತ್ತು. ಪರ್ಟಿಕ್ಯುಲರ್ ರೀಸನ್ ಏನಂತ ನಮಗೂ ಗೊತ್ತಿಲ್ಲ ರೀ. ಎರಡು ಇತ್ತು ರೀಸನ್. ಏನಂದ್ರೆ ನಮ್ಮ ಚಾನಲಿಂದ ನಾವೇ ನಮ್ಮ ವೀಡಿಯೋಸ್ನ ನೋಡ್ತೀವಿ ಅನ್ನೋದೊಂದು ರೀಸನ್ ಅಂತ ಅನ್ಸಿತ್ತು ನಮ್ಗೆ. ಮತ್ತು ಡಾಕ್ಯುಮೆಂಟ್ಸ್ ಒಳಗೆ ನಂದು ನೇಮ್ ಚೇಂಜ್ ಆಗಿತ್ತು. ಹಾಗಾಗಿ ಯಾವುದು ಪರ್ಟಿಕ್ಯುಲರ್ ರೀಸನ್ ಅಂತ ಗೊತ್ತಿಲ್ಲ. ಅವೆರಡರೊಳಗೆ ಒಂದಕ್ಕೆ ಸಸ್ಪೆಂಡ್ ಮಾಡಿದ್ರು. ಆಮೇಲೆ ಏನೇನೋ ಟ್ರೈ ಮಾಡಿ ಬರಲ್ಲ ಬಿಡು. ಒಂದ್ಸಲ ಅವ್ರು ಫಸ್ಟಿಗೆ ಏನು ಹೇಳಿದ್ರು, ಇಲ್ಲ ಬಂದೇ ಬರುತ್ತಾ ಅಂತ ಹೇಳಿದ್ರಿ. ಹಂಗಾಗಿ
ಅದಾದಮೇಲೆ ಬರಲ್ಲ. ಡಾಕ್ಯುಮೆಂಟ್ಸ್ ಏನಂತ ಹೇಳಿದ್ರೆ, ನೀವು ಒಂದು ಮ್ಯಾರೇಜ್ ಆಗಿರೋ ಸರ್ಟಿಫಿಕೇಟ್ ಬೇಕು.
ಅಂದ್ರೆ ನೇಮ್ ಚೇಂಜ್ ಆಗಕ್ಕೆ ಏನು ರೀಸನ್ ಅಂದ್ರೆ ಮ್ಯಾರೇಜ್ ಆಗೈತೆ, ಏನು ಡಿವೋರ್ಸ್ ಆಗೈತಾ, ಅಲ್ಲ ಕೋರ್ಟಿಂದ ನೋಟಿಸ್ ಅದು ನೇಮ್ ಚೇಂಜ್ ಮಾಡಿರಕ್ಕೆ ಒಂದು ಇರ್ತೈತಲ್ಲ, ಅದು ಕೇಳಕ್ಕಂತಿತ್ತು. ಅದು ಯಾವುದು ಡಾಕ್ಯುಮೆಂಟ್ಸ್ ಇರಲಿಲ್ಲ. ಯಾಕಂದ್ರೆ ನಮ್ಮದು ನೇಮ್ ಹಂಗೆಲ್ಲ ಚೇಂಜ್ ಆಗಿಲ್ಲ. ಅದು ಒಂದ್ರೊಳಗೆ ಫಾದರ್ ನೇಮ್ ಆ್ಯಡ್ ಆಗೈತಿ, ಒಂದೊಂದ್ರೊಳಗೆ ಆ್ಯಡ್ ಆಗಿಲ್ಲ.
ಒಂದೊಂದ್ರಾಗ ಸ್ವಲ್ಪ ಚೇಂಜ್ ಇತ್ತು.
ಅದೇ ಪ್ರಾಬ್ಲಮ್ ಆಗಿತ್ತು.
ಹಾಗಾಗಿ ಅದರಿಂದ ನಾವು
ಏನೇನೋ ಟ್ರೈ ಎಲ್ಲ ಮಾಡಿ ಬರಲ್ಲ ಬಿಡು ಅಂತ ಹೇಳಿ ಹೋಪ್ ಕಳ್ಕೊಂಡು
ಅವರು ಜಗ್ಗಿ ಸಲ ಮಾಡಿದ್ರು ಪಾಪ, ಗಂಟು ಬಿದ್ದು ಕೇಳಿದ್ನ್ಯಾ.
ಬರಲಿಲ್ಲ, ಬರಂಗಿಲ್ಲ. ವಾಪಸ್ ಚಾನಲ್ ಕ್ರಿಯೇಟ್ ಮಾಡಿ ನಾನು ಮಾನಿಟೈಸೇಷನ್ ಆನ್ ಮಾಡಿ ವಿಡಿಯೋ ಮಾಡೋಷ್ಟ್ರಾಗ ನಾನಷ್ಟು ಆ್ಯಕ್ಟಿವೇ ಇಲ್ಲ,
ಪೇಷನ್ಸ್ ಇಲ್ಲ, ಅಷ್ಟು ಪೇಷನ್ಸ್ನು ಇಲ್ಲ ಅಂತೇಳಿ ಫಸ್ಟಿಗೂ ನಾವು ಹೆಂಗೆಂಗೋ ಮಾಡಿ ಹಾಗೆ ದುಡ್ಡು ಬರುತ್ತಂತಲ್ಲ ಹೆಂಗೋ ಮಾಡ್ಬೇಕಂತೇಳಿ ಮಾಡಿಬಿಟ್ಟಿದ್ವಿ.
ಅಷ್ಟು ಸುಮಿತ್ರನಷ್ಟು ಎನರ್ಜಿನೂ ಇಲ್ಲ.
ಅದು ಹಾಗೆ ಆಗ್ಬಿಟ್ಟಿತ್ತು, ಗೊತ್ತಾಗಿರ್ಲಿಲ್ಲ. ಅವಾಗೂ ಜಗ್ಗಿ ಕಷ್ಟಪಟ್ಟಿದ್ವಿ ನಾವು. ಅದು ಮಾನಿಟೈಸೇಷನ್ನೇ ಆನ್ ಆಗವಲ್ದಾಗ್ಬಿಟ್ಟಿತ್ತು ನಮ್ಮದು. ಮತ್ತೆ ಏನೇನೋ ಪ್ರಾಬ್ಲಮ್ ಆಗಿತ್ತು ಬ್ಯಾಂಕ್ ಅಕೌಂಟಿಂದು ಅದು ಇದು ಅಂಥೇಳಿ. ಆಮೇಲೆ ದುಡ್ಡು ಬಂದರೂ ಅಕೌಂಟಿಗೆ ಬರೋವಲ್ದಾಗ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ವಾಪೀಸ್
ಸವಿತಾ ಸುಮ್ಮನೆ ಕರ್ದಾರ ನಿನ್ನ, ಗೆಸ್ಟ್ ಆಗಿ ಕರ್ದಾರ.
ಆಯ್ತು, ಹೇಳಿ ಹೇಳಿ ಹೇಳು.
ಅದೇ ವಾಪೀಸ್ ಹಾಗೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಆಗವಲ್ದು ಅಂತ ಹೇಳಿ ಬಿಟ್ಬಿಡೋಣ, ಹೋಗ್ಲಿ ಬಿಡ, ಅಷ್ಟೆಲ್ಲ ಎದಕ್ಕೆ ಕಷ್ಟಪಡೋದು.
ಬಂದರೆ ಮಾಡಿದ್ರಾಯ್ತು, ಇಲ್ಲಾಂದ್ರೆ ಹೊಸದು ಕ್ರಿಯೇಟ್ ಮಾಡಿ ನಾನೆಲ್ಲ ಟೈಮಿಂಗ್ಸ್ ಎಲ್ಲ ಮತ್ತೆ ಕ್ಲಿಯರ್ ಮಾಡಿ ಮಾಡೋಷ್ಟ್ರಾಗ ತೇರು ಎಳಿತಿದ್ದಿದ್ದು ಆಗಂಗಿಲ್ಲ, ಇದ ಬಂದರೆ ಮಾಡಿದ್ರಾತಂತ ಅನ್ಕೊಂಡಿದ್ನೆ. ಹೋಗ್ಬಿಡ್ತ ಅಂತ ಓಪ ಹೋಗಿತ್ತು ಲಾಸ್ಟಿಗೆ
ಯಾಕಂದ್ರೆ ಸ್ಟಾರ್ಟಿಂಗ್ ಇರಲಿಲ್ಲ ನಂಗಂತೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ಹಾಗೆ ಹೋಗಿರ್ಬೋದು ಬಿಡು ಬರುತ್ತೆ ಅನ್ಕೊಂಡು ನಾನು ಸುಮ್ಮನೆ ಇಗ್ನೋರೇ ಮಾಡಿದೆ.
ಸಸ್ಪೆಂಡ್ ಅಂದಿದ್ರಲ್ಲ.
ಈಕಿ ಕೂಡ ಹಂಗೆ ಅನ್ಕೊಂಡಿದ್ಲು. ಯಾಕಂದ್ರೆ
ಚಾನಲ್ ಹೋಗಿತ್ತಂದ್ರ ಚಾನಲ್ ಇತ್ತು, ಬಟ್ ಮಾನಿಟೈಸೇಷನ್ ಆಫ್ ಆಗಿತ್ತು.
ಹ್ಞೂ
ಮಾಡಕ್ಕೇನು ಬೇಸರ ಅಲ್ರಿ, ಮೊದಲೇ ಇದ್ರೊಳಗೆ ಸ್ಟೋರೇಜ್ ಇರಲ್ಲ, ಸುಮ್ಮನೆ ಎದಕ್ಕೆ ಮಾಡೋದು ಅಂತ ಪರಿ ನಾನು ಒಂದು ವಿಡಿಯೋ ಎಡಿಟ್ ಮಾಡೋಕೆ ಅಳ್ತೇನೆ, ಏನೂ ಇಲ್ಲ ಅಂದ್ರೆ ಎದಕ್ಕೆ ಮಾಡಲಿ ಅಂತ ಅಂದು ಬಿಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹಾಗಾಗಿ ಬಿಟ್ವಿರಿ. ಬರ್ಬೋದು ಬರ್ಬೋದು ಅಂತೇಳಿ 3 ಮಂತ್ಸ್ ಆದ್ಮೇಲೆ ಬರ್ಬೋದು, ಅವಾಗ ಬರ್ಬೋದು ಅಂತ ವೇಟ್ ಮಾಡೇ ಮಾಡಿದ್ವಿ. ಆಮೇಲೆ ಲಾಸ್ಟಿಗೆ ಫುಲ್ ಹೋಪ್ ಕಳ್ಕೊಂಡ್ವಿ, ಬರೋದೇ ಇಲ್ಲ ಬಿಡು ಬಿಟ್ಬಿಟ್ರೆ ಆಯಿತು ಅನ್ಕೊಂಡು ಸುಮ್ಮನೆನೂ ಆಗಿದ್ವಿ. ಲಾಸ್ಟಿಗೆ
ಲಾಸ್ಟಿಗೆ ಒಬ್ರನ್ನ ಕೇಳಿದ್ವಿ ನಾವು, ಹ್ಯಾಕರ್ನ.
ಒಬ್ಬರನ್ನ ಕೇಳಿದ್ವಿ, ಹ್ಯಾಕರ್ ಅಲ್ಲ,
ಹ್ಯಾಕರ್ ಅಲ್ಲ ಅವರು,
ಹ್ಯಾಕರ ಏನು ಗೊತ್ತಿಲ್ಲ ಪಾಪ, ಅವರು ಬರ್ಸವ್ರ
ಅಕೌಂಟ್ ರಿಕವರ್ ಮಾಡ್ಕೊಡ್ತಾರ ಅವ್ರು.
ರಿಕವರ್ ಮಾಡಿಕೊಡ್ತಾರ ಅಂತ ಅವ್ರನ್ನ ಕೇಳಿದ್ವಿ ನಾವು.
ರಿಕವರ್ ಮಾಡ್ಕೊಡವ್ರ.
ಅವರು ಜಗ್ಗಿ ಅಮೌಂಟ್ ಹೇಳ್ಬಿಟ್ರೆ, ಎಷ್ಟಂದ್ರೆ 50,000 ಹೇಳ್ಬಿಟ್ರು ಅಂತ ಇರಲ್ಲ.
ನಮ್ದು ಅಷ್ಟು ಪ್ರಾಫಿಟೇ ಬಂದಿಲ್ಲ ನಮಗೆ.
ಅಷ್ಟು ನಾ ಹೇಳಿದ್ವಿ ಅವರಿಗೆ, ಇಲ್ಲ ನಮ್ಗೆ ಅದರಿಂದ ಅಷ್ಟು ದುಡ್ಡೇ ಬರಲ್ಲ, ಕಡಿಮೆಗೆ ಮಾಡ್ಕೊಡಂಗಿದ್ರೆ ಮಾಡಿಕೊಡ್ರಿ ಅಂತಂದು.
ಅದಕ್ಕೆ
ಏ ಇಲ್ಲ, ಅವ್ರು ಅಷ್ಟು ಸಬ್ಸ್ಕ್ರೈಬ್ ಅದಾರ, ಅಷ್ಟು ವೀಡಿಯೋಸ್ ಮಾಡ್ತೀರಿ, ಅಷ್ಟು ಅಮೌಂಟ್ ಬರೋದಿಲ್ಲ ಏನೋ ಹಂಗೆ ಹಿಂಗೆ ಅಂದ್ರೆ
ಎಲ್ಲರೂ ಜಾಸ್ತಿ ಜಾಸ್ತಿ ದುಡ್ಡು ಹೇಳ್ತಾರ, ಅಷ್ಟಂತೂ ನಮಗೆ ಬಂದಿಲ್ರಿ.
ಮೇ ಬಿ ಬೇರೆಯವ್ರಿಗೆ ಬರ್ಬೋದೇನೋ,
ಟೋಟಲ್ ಸೇರಿದ್ರೆ ಅಷ್ಟು ಬಂದೈತೆ ಇಲ್ಲ ಅನ್ನೋದೇ ಡೌಟ್ ಆಗಿದೆ. ಮೇ ಬಿ ಆ್ಯಕ್ಟಿವ್ ಇದ್ರೆ ಬರ್ಬೋದೇನೋ ಗೊತ್ತಿಲ್ಲ.
ಬರ್ಬೋದು. ಹ್ಞೂ
ತಿಂಗಳಿಗೊಮ್ಮೆ ಹಾಕಿದ್ರೆ ಎಲ್ಲಿ ಬರ್ತೈತಿ?
ಹ್ಞೂ ಹಾಗಾಗಿ
ಆ್ಯಕ್ಟಿವ್ ಇದ್ದು ನೋಡೋಣ ಅಂತ ಲಾಸ್ಟಿಗೆ ಟ್ರೈ ಮಾಡೋಷ್ಟ್ರಾಗ ಅಷ್ಟ್ರಾಗ ಹೋಗಿದ್ದು. ನಾನೇನು ಮಾಡಲಿ ರೀ. ನೆಕ್ಸ್ಟ್
ಆಮೇಲೆ ಅವ್ರಿಗೆ ಒಂದು ಬಜೆಟ್ ಹೇಳಿದ್ವಿ ರೀ ನಾವು, ಅಷ್ಟಾದ್ರೆ ಮಾಡ್ತೀವಿ ಇಲ್ಲಾಂದ್ರೆ ಮಾಡೋದಿಲ್ಲ ಅಂತ ಹೇಳಿ.
ನಮ್ಮ ಸುಮಿತ್ರ ಏನಂದ್ರ, ಯವ್ವ ಮಾಡ್ರಿ ಏನಾಗುತ್ತಾ, ಒಟ್ಟಕ್ಕೆ ಹೆಂಗಾರ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು ಮಾಡ್ಬೇಕು ಇವರು.
ಆಮೇಲೆ ಒಟ್ಟು ಅಷ್ಟನ ಎಷ್ಟನ ಸ್ವಲ್ಪ ಕಡಿಮೆ ರೊಕ್ಕ ಮಾಡಿ ಕೇಳ್ರಿ, ಜಾಸ್ತಿ ಹೇಳ್ರಿ ಹೇಳ್ರಿ ಅನ್ನಕಂತಿಲ್ಲಕಿ. ನಾವು ರೆಡಿ ಇರಲಿಲ್ಲ ಅಷ್ಟು ರೊಕ್ಕ ಕೊಡಕ್ಕೆ. ಹಂಗೆ ಮತ್ತು ಯೂಟ್ಯೂಬ್ದಾಗ ಬ್ಯಾರೆಯವ್ರದ್ದು ಒಬ್ರೊಬ್ರದ್ದು ನೋಡಿದ್ವಿ, ಯಾರು ರಿಕವರ್ ಮಾಡಿಕೊಡ್ತಾರಂತೇಳಿ ಹಿಂದಿ ಅವ್ರು ಅವ್ರಿವ್ರಿಗೆ ಮೆಸೇಜ್ ಮಾಡಿದ್ವಿ.
ಅದ್ರೊಳಗೆಲ್ಲ ಕಮೆಂಟ್ಸ್ ಫೇಕ್ ಅಂತ ಆಯ್ತು.
ಅವರೆಲ್ಲ ಫ್ರಾಡ್ ಅಂತ ಹಾಕಿದ್ರು. ಮತ್ತೆ ಅಡ್ವಾನ್ಸ್ ಪೇಮೆಂಟ್ ಮಾಡ್ಬೇಕು, ಹಂಗೆ ಹಿಂಗೆ ಬರುತ್ತಂದ್ರೆ ಕೊಡಕ್ಕೇನಿಲ್ಲ.
ಮತ್ತೆ ಪೇಮೆಂಟ್ ಮಾಡೋದು ಹೋಗ್ಲಿ, ಅವ್ರ ಕಡೆ ಇಮೇಲ್ ಪಾಸ್ವರ್ಡ್ ಕೊಡ್ಬೇಕಲ್ಲ, ಅದೇ ಪ್ರಾಬ್ಲಮ್ಮು. ನಾವು ಇಮೇಲೆಲ್ಲ ನಾವೆಲ್ಲರೂ ಒಂದೇ ಇಮೇಲ್ ಯೂಸ್ ಮಾಡ್ತೀವಿ, ಅದ್ರೊಳಗೆ ನಮ್ಮ ಪರ್ಸ್ನಲ್ ಎಲ್ಲ ಇರ್ತಾವೆ. ಹಾಗಾಗಿ ಕೊಡೋಕೆ ಅಂಜಿಕೆ ಬಂದಿತ್ತು. ಅಂದರೂ ಒಂದ್ಸಲ ಅವ್ರೇನು ಮಾಡ್ತಾರ ಕೊಟ್ಬಿಡೋಣ ಅಂತ ನಾನು ರೆಡಿ ಆಗಿದ್ದೆ. ಈಕಿ ಅಮೌಂಟ್ ಸಲುವಾಗಿ <laughs> ಬೇಡ ಅನ್ನೋ.
ಅಮೌಂಟ್ ಸಲುವಾಗೆಲ್ಲ, ಅಮೌಂಟ್ ಹೋದ್ರೋಲಿ ಮತ್ತು ಚಾನಲ್ ತಗೊಂಡು ಹೋದ್ರೆ ಏನು ಮಾಡೋದು, ಮತ್ತು ನಮ್ಮ ಗೂಗಲ್ ಏನು ಇಮೇಲ್ ತಗೊಂಡು ಹೋದ್ರೆ ಏನು ಮಾಡೋದಂತ ಬ್ಯಾಡಂದೆ ನಾನು.
ಹ್ಞೂ.
ಅಷ್ಟ್ರಾಗ ಲಾಸ್ಟಿಗೆ ಅಲ್ಲೇ ಸಾವು ನೀನು ಅನ್ಸಕ್ಕೆ ಟ್ರೈ ಮಾಡ್ಸವು, ತಲೆ ಕೆಡಿಸ್ಕೆ ಅಂತ ಅಂದ್ಯಾ.
ಅದು ಎದಕ್ಕಂದ್ರಿ, ಅದು ಅವತ್ತು ನಂದು 2000 ರೂಪಾಯಿ ಬೇರೆಯವ್ರಿಗೆ ಹಾಕ್ಬಿಟ್ಟಿದ್ದೆ ಅಲ್ಲ ನಾನು, ಅದನ್ನ ಹೆಂಗೆ
ಸುಮಿತ್ರನ್ ಬ್ಲಾಗ್ನಾಗ ಹೇಳಿತಲ್ರಿ ಎದಕ್ಕೆ ಹೋಗಿದ್ದಂತ.
ಮಿಸ್ ಆಗಿ ಬೇರೆಯವ್ರಿಗೆ ಹಾಕ್ಬಿಟ್ಟಿದ್ದೆ. ಅದನ್ನ ಹೆಂಗೆ ವಾಪಸ್ ತಗೊಳ್ಳೋದು ಅಂತಂದು ಫುಲ್ ತಲೆ ಕೆಡ್ಸ್ಕೊಂಡು ಅವು ಇವು ವಿಡಿಯೋಸ್ ನೋಡಕ್ಕಂತ ಬಿಟ್ಟಿದ್ದೆ ಬರೀ. ಈಕಿ ಅದ್ರ ತಲೆ ಕೆಡಿಸ್ಕೊಳ್ಳೋ ಬದ್ಲು ಇದನ್ನಾರ ತಲೆ ಕೆಡಿಸ್ಕೊ, ಮೇ ಬಿ ಬಂದರೂ ಬರ್ಬೋದು ಅಂತ ಅಂದ್ಲು. ಅದಕ್ಕೆ ಅದೆಷ್ಟೇ ಟ್ರೈ ಮಾಡಿದ್ನೇ ರೀ, ಅದನ್ನು 2000 ರೂಪಾಯಿ ವಾಪಸ್ ತಗೋಬೇಕು ಅಂತೇಳಿ ಅದು ಬರಲೇ ಇಲ್ಲ. ಎಲ್ಲರಿಗೂ ಯಾರ್ಯಾರಿಗೋ ಫೋನ್ ಮಾಡಕ್ಕಂದ್ಬಿಟ್ಟಿನಿ. ಆಮೇಲೆ ಇದನ್ನಾರ ಟ್ರೈ ಮಾಡೋಣ ಅಂಥೇಳಿ ಮಾಡಿದೆ.
ಹ್ಞೂ.
ಆಮೇಲೆ
ಅದು ಏನು ಮೇಲ್ಗೆ ಮೆಸೇಜ್ ಬಂತು, ವೆರಿಫೈ ಮಾಡ್ತೀವಿ ಅಂತಂದು.
ಅಂತ ಹೇಳಿ ಆಮೇಲೆ ಅವ್ರು ಏನೇನೋ ಡಾಕ್ಯುಮೆಂಟ್ಸ್ ಕೇಳಿದ್ರು, ಅದೆಲ್ಲ ಸಬ್ಮಿಟ್ ಮಾಡಿದ್ದೆ ನಾನು. ಬರಲ್ಲ ಅಂತ ಅನ್ಸಿತ್ತು ಈಕೆ, ಯಾಕಂದ್ರೆ ಮುಂಚೆಗೂ ಆ ಥರ ಮೆಸೇಜ್ ಬಂದಿತ್ತು ಸಬ್ಮಿಟ್ ಮಾಡಿದ್ಮೇಲೆ
ಅವ್ರು ಮಾಡಿದ್ರು ಪಾಪ ಜಾಸ್ತಿ ಸರಿ, ಅವಾಗ ಬಂದಿರಲಿಲ್ಲ. ಅದಕ್ಕೆ ಸೇಮ್ ಹಿಂಗೆ ಬಂದಿತ್ತು ಅವ್ರು ಮಾಡಿದಾಗ ಅಂತ ಹೇಳಿದ್ದೆ ನಾನು.
ಹೇಳಿದ್ಲೆ. ನಾನು ಆಮೇಲೆ ಫುಲ್ ಚೇಂಜೇ ಮಾಡಿಬಿಟ್ಟಿದ್ದೆ ನಂದು. ಫಸ್ಟಿಗೆಲ್ಲ ನಂದೇ ಡೀಟೇಲ್ಸ್ ಕೊಟ್ಟಿತ್ತು ಬ್ಯಾಂಕ್ ಅಕೌಂಟೆಲ್ಲ. ಆಮೇಲೆ ನಂದೆಲ್ಲ ತೆಗೆದು ಇಕ್ಕಿದ್ದು ಹಾಕಿ ಆಮೇಲೆ ಸಬ್ಮಿಟ್ ಮಾಡಿದೆ, ಟ್ರೈ ಮಾಡೋಣ ಅಂಥೇಳಿ. ಹಂಗೆ ಮೆಸೇಜ್ ಬಂದಾಗೂ ಕನ್ಫರ್ಮ್ ಇರಲಿಲ್ಲ.
ಹ್ಞೂ.
ಅವರು 12 ಅವರ್ಸ್ನೊಳಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳಿದ್ರು. ಬರುತ್ತಾ ಬರಲ್ಲ ಬಿಡು ಅಂತ ಅಂದ್ಕೊಂಡಿದ್ವಿ. ಆಮೇಲೆ
ಆಮೇಲೆ ಸಡನ್ನಾಗಿ ಹಿಂಗೆ ನೋಡಕಂತಿದ್ನೆ ನಾನು, ಬಂದ್ಬಿಟ್ಟಿತ್ತು.
ನಮ್ಮ ರಾಘವೇಂದ್ರ ಸ್ವಾಮಿ ಬರ್ತಾನೆ ಗೈಸ್.
ಗುರುವಾರನೇ ಬಂದಿತ್ತು, ರಾಘವೇಂದ್ರ ಸ್ವಾಮಿ ಅವರು ವಾರನೇ ಬಂದಿತ್ತು. ಮತ್ತು ದರ್ಗದ್ದು ಅವತ್ತೇ ಗುರುವಾರನೇ ಕರೆಕ್ಟ್. ಅವಾಗ ಬೇಡ್ಕೊಂಡಿದ್ವಿ ನಾವು, ಅವೇ ದೇವ್ರಿಗೆ ಬೇಡ್ಕೊಂಡಿದ್ವಿ.
ಅದೇ ಕೇಳ್ಕಂತಿದ್ವಿ ರೀ.
ಅವೇ ದೇವರಲ್ಲ, ಎಲ್ಲ ದೇವ್ರಿಗೂ ಬೇಡ್ಕೊಂಡಿದ್ವಿ. ಅಂದರೆ ಜಾಸ್ತಿ ಬೇಡ್ಕೊಂಡಿದ್ದಂದರೆ ಅದಕ್ಕೆ ಅದೇ ದಿನನೇ ಬಂತು.
ಪರ್ಸ್ನಲಿ
ಜಗ್ಗಿ ಖುಷಿ ಆಗ್ಬಿಡ್ತು. ಅವಾಗೆಲ್ಲ ಸ್ಟಾರ್ಟಿಂಗ್ ಹೆಂಗೆ ಖುಷಿ ಆಗ್ತಿತ್ತು ಏನಾದರೂ ಬಂದಾಗ, ಹಂಗೆ ಖುಷಿ ಆಯ್ತು. ಮಾಡ್ತೇವೆ ಇಲ್ಲ, ಒಟ್ನಲ್ಲಿ ಬಂತಲ್ಲ, ಖುಷಿ ಆಯಿತು.
ಖುಷಿ, ಹಾಂ,
ನೆಕ್ಸ್ಟ್ ಸಾವನ ಬರ್ಸಿದ್ಲು ನೋಡ್ರಿ, ಅದ ನೋಡ್ರಿ ನಮ್ಮ ಸಾವು.
ಅವಾಗ ಖುಷಿ ಆಯ್ತು ಅದು.
ಏನಾದರೂ ಇರಲಿ, ಒಟ್ಟು ಹೆಂಗಾರ ಮಾಡಿ ಯಾರ್ದಾರ ಅಕೌಂಟ್ ಹೋಗ್ಲಿ, ಪ್ರೊಫೈಲ್ ಹೋಗ್ಲಿ, ಇನ್ಸ್ಟಾ ಒಳಗೆ ಚಾನಲ್ ಹೋಗ್ಲಿ, ಅದನ್ನು ಸ್ವಲ್ಪ ತಲೆ ಕೆಡ್ಸ್ಕೊಂಡ್ರೆ ಹೆಂಗಾರ ಮಾಡಿ ಬರೆಸ್ತಾಳ. ಒಳ್ಳೆ ಹ್ಯಾಕರ್ ಇದ್ದಂಗೆ ಅದಾಳ. ಖರೆ ಅಂದ್ರೆ ಸೀರಿಯಸ್ ಆಗಿ ಹೇಳಕ್ಕಂತೀನಿ, ಜೋಕ್ ಮಾಡಕ್ಕಂತಿಲ್ಲ. ನಮ್ದು ಎಷ್ಟೋ ಜನದ ಅಕೌಂಟ್ ಹೋದಾಗ ಈಕಿನ ಬರ್ಸಾರ.
ಹ್ಯಾಕರ್ ಅಲ್ಲ, ರಿಕವರ್ ಹ್ಯಾಕ್ ಅದು ಬೇರೆ.
ಎರಡೂ ಬರುತ್ತೆ, ಹ್ಯಾಕ್ ಮಾಡ್ತಾಳೆ, ರಿಕವರಿ ಮಾಡ್ತಾಳೆ. ಆದರೆ ಲಿಂಕ್ ಎಲ್ಲ ಕಳಿಸಿ ಹ್ಯಾಕ್ ಎಲ್ಲ ಮಾಡಲ್ಲ.
ಹ್ಯಾಕ್ ಮಾಡ್ತೇನೆ.
ಅದು ಬಂದ್ಮೇಲಿನೂ ಅದು ಕನ್ಫರ್ಮ್ ಇರಲಿಲ್ಲ. ಹಂಗೆ ಮಾನಿಟೈಸೇಷನ್ ಆನ್ ಆಗೈತಿ, ಅಮೌಂಟ್ ಬರುತ್ತಾ ಇಲ್ಲ ಅನ್ನೋದು ಡೌಟ್ ಇತ್ತು. ಯಾಕಂದ್ರೆ ಮುಂಚೆಗೆ ಸ್ವಲ್ಪ ಅಮೌಂಟ್ ಇತ್ತು ನಮ್ದು ಅದ್ರೊಳಗೆ.
ಏ, ಒಂದರ ಡಾಲರ್ ಬಂತೇನ? ಹಾಂ, ಒಂದರ ಡಾಲರ್.
ಇವಾಗ 6 ಬಂದ.
ಹೌದಾ?
ಅದ್ರೊಳಗೆ ಮುಂಚೆಗೆ ಸ್ವಲ್ಪ ಅಮೌಂಟ್ ಇತ್ತು ನಮ್ಮದು. ಅದು ಬಂದ್ರೆ ನಮಗೆ ಕನ್ಫರ್ಮ್ ಆಗುತ್ತಾ ಬರುತ್ತಾ ಇಲ್ಲ ಅಂದ್ಕೊಂಡು ನೋಡಿದ್ವಿ ನೋಡಿದ್ವಿ ಒಂದು ಸ್ವಲ್ಪ ದಿನ. ಆಮೇಲೆ ಬಂತು. ಅವತ್ತು ಜಗ್ಗಿ ಖುಷಿ ಆಗಿದ್ದು ನನಗೆ. ಮುಂಚೆಗೆ ಬಂದಕ್ಕಿಂತ ಆಮೇಲೆ ಅಮೌಂಟ್ ಬಂತಲ್ಲ, ಬರುತ್ತಾ.
ಕನ್ಫರ್ಮ್ ಆದಮೇಲೆ ಖುಷಿ ಆಯಿತು. ಅದಕ್ಕೋಸ್ಕರ ವಿಡಿಯೋ ಮಾಡಿರಲಿಲ್ಲ. ಹೊಸ ಚಾನಲ್ ಕ್ರಿಯೇಟ್ ಮಾಡಿ ವಾಪಸ್ ಮಾಡೋದಂತೂ ಅದಾಗಲ್ಲ ನನಗೆ ಅಂತಂದು, ಹಾಗಾಗಿ ವೇಟ್ ಮಾಡೋಕ್ಕಂತಿದ್ವಿ. ಕ್ಲಾರಿಟಿ ವಿಡಿಯೋ ಮಾಡಿ ಹೇಳಕ್ಕೂ ನನ್ನ ಚಾನಲ್ ಇತ್ತು ಬಿಡ್ರಿ, ಸ್ಟೋರೇಜ್ ಇರಲಿಲ್ಲ. ನಮ್ಮದು ಫೋನ್ ಒಂದು ಜಾಸ್ತಿ ಸ್ಟೋರೇಜ್ ಇರಲ್ಲ.
ನಮ್ದು ಇವಾಗ ಎಷ್ಟೊಂದು ವಿಡಿಯೋಸ್ ಅದಾವ್ರಿ ಇದ್ರೊಳಗಿನ್ನ. ನಂದು ಎನ್ರಾಲ್ಮೆಂಟ್ ಇದ್ದಂತ ನಾವು ಎಲ್ಲೆಲ್ಲೇ ಹೋಗಿದ್ದು ಅವೆಲ್ಲ ಹಾಗೆ ಇಟ್ಕೊಂಡು ಕುಂತೀವಿ ನಾವು.
ಮೈಸೂರಿಗೆ ಹೋಗಿದ್ವಿ,
ಅದು ಇಂಟ್ರೆಸ್ಟ್ ಬರಲ್ಲ ಮಾನಿಟೈಸೇಷನ್ ಇರಲಿಲ್ಲ ಅಂದ್ರೆ.
ಅದೆಲ್ಲ ಸ್ಟೋರೇಜ್ ಆಗೈತಿ. ಈ ಕಡೆ ಡಿಲೀಟ್ ಮಾಡೋಕ್ಕೂ ಇಲ್ಲ, ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡಿರ್ತೇವೆ, ಹಾಗಾಗಿ ಹಾಕಿರಲಿಲ್ಲ. ಈಗ ನೆಕ್ಸ್ಟ್ ನೀವು ನೋಡ್ತೀನಿ ಅಂತ ಹೇಳಿದರೆ ಎಲ್ಲ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೇನೆ ನಾನು. ಏನಿಲ್ಲ, ಒಂದು 3 ಅದಾವು. ಎಲ್ಲರೂ ಜಾಸ್ತಿ ಸಪೋರ್ಟ್ ಮಾಡ್ತಿದ್ರಿ, ಈಗೂ ಹಂಗೆ ಮಾಡ್ರಿ ಅಂತ ಕೇಳ್ತೇನೆ. ಅಂದರೆ ಮಾಡಿದರೆ ನನಗೂ ಇಂಟ್ರೆಸ್ಟ್ ಬರುತ್ತೆ ಮಾಡ್ಬೇಕನ್ನೋದು.
ಪ್ರತಿ ಸಲ ಸೇಮ್ ಡೈಲಾಗ್ ರೀ.
ಹಾಗಾಗಿ
ಅಂದ್ರೆ ನೀವು ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಬಿಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ.
ನೆಕ್ಸ್ಟ್ ಆ ರೀಲ್ಸ್ ಯಾಕೆ ಜಾಸ್ತಿ ಮಾಡಲ್ಲ ಅಂತ ಕೇಳ್ತೀರಿ. ಎದಕ್ಕೆ ರೀಲ್ಸ್ ಮಾಡೋಕೆ ಇಂಟ್ರೆಸ್ಟಾಗಿ ಹೋಗ್ಬಿಟ್ಟೈತ್ರಿ, ಹಾಗಾಗಿ ಜಾಸ್ತಿ ಗ್ಯಾಪ್ ಗ್ಯಾಪ್ ಕೊಟ್ಟು ಕೊಟ್ಟು ಮಾಡಕ್ಕಂತೀನಿ. ಅವಾಗೆಲ್ಲ ಸ್ವಲ್ಪ ಮಾಡಬೇಕು, ಅದು ಇದು ಏನಾದರೂ ಮಾಡ್ಬೇಕು ಅನ್ಸೋದು. ಈಗ ಏನು ಅದೇನು ಟೈಮೇ ಏನು ಗೊತ್ತಿಲ್ಲ ರೀ. ಎಲ್ಲರಿಗೂ ಹಂಗೆ ಆಗತ್ತೆ ಅನ್ಸುತ್ತಲ್ಲ, ಜಾಸ್ತಿ ಜನ ಹಂಗೆ ಮಾಡಲ್ಲ.
ಆ್ಯಕ್ಟಿವ್ ಇದ್ದ ಆಮೇಲೆ ಸುಮ್ಮನೆ ಆಗಿ ಬಿಡ್ತಾರ ಹೆಂಗೆ ಗೊತ್ತಿಲ್ಲ. ನಂಗೆ ಫಸ್ಟಿಂದನೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ.
ಈಕೆ ಹಾಗಾಗಿ ಜಾಸ್ತಿ ಮಾಡಲ್ಲ, ನಾವಾಗ ಗಂಟು ಬಿದ್ದಿರ್ತೀವಿ ಮಾಡಿ ಮಾಡ ಅಂತಂದು. ನಾನೆಲ್ಲ ಮಾಡ್ತಿದ್ದೆ,
ಜ್ಯೋತಿಗೆ ಇಂಟ್ರೆಸ್ಟ್ ಇತ್ತು ರೀ ಮಾಡಿ ಅದನ್ನು 100 ಸಲ ನೋಡಿ ಅಪ್ಲೋಡ್ ಮಾಡೋದೆಲ್ಲ. ಅದೇ ನೋಡ್ತಿದ್ದಿಲ್ಲ ನಿನ್ನ ವೀಡಿಯೋಸ್ ಎಲ್ಲ ನೀನೇ ನೋಡಿ ಪದೇ ಪದೇ ಆ್ಯಕ್ಟಿವಿಂದ ಮಾಡಿ ಆ್ಯಕ್ಟಿಂಗ್ ಎಲ್ಲ ಮಾಡ್ತಿದ್ಲು ರೀ ಅವಾಗ ಸ್ವಲ್ಪ ದಿನ.
ನೋಡೋದೇನಲ್ಲ ಒಟ್ಟು ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಿದ್ದೆ ಅವಾಗೆಲ್ಲ. ಈಗೇನು ಮಾಡೋಕ್ಕೂ ಬರಲ್ಲ, ಟ್ರೈನು ಮಾಡೋಕ್ಕೆ ಹೋಗಲ್ಲ ರೀ. ಮತ್ತಿನ್ನೇನು ನಮ್ಮ
ನಮ್ಮ ಮನೆ ಒಳಗೆ ಎಲ್ಲರೂ ಬೇಜಾರಾಗಿದ್ದರು ನಮ್ದು ಯೂಟ್ಯೂಬ್ ಹೋಗೈತಿ ಅಂತ ಹೇಳಿ. ನಮ್ಮ ಮಮ್ಮಿ ಅವರೆಲ್ಲ ಹಿಂಗನ ಮಾಡ್ರಿ ಏನನ ಮಾಡ್ರಿ ಅಂತ, ಹೊಸದರ ಮಾಡ್ರಿ ಸುಮ್ಮನೆ ಎದಕ್ಕಿದ್ರಿ ಅಂತ ಅನ್ನಕಂತಿದ್ದರಿ ಮನೆ ಒಳಗೆ. ನಮಗೂ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಒಮ್ಮೆ ಅನ್ಕಂತಿದ್ವಿ ಹೊಸದು ಮಾಡೋಣ ಅಂತ. ಈಕೆ ಅಂತಿದ್ಲು ಹೊಸದು ಕ್ರಿಯೇಟ್ ಮಾಡಿ ಕೊಡು ಅಂತಾನು ಜಗ್ಗಿ ಸಲ ಅಂದಾಳ್ರಿ.
ಅಂದರೆ ನಾನು ಶಾರ್ಟ್ಸ್ ಹಾಕಿ ಸ್ವಲ್ಪ
ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಂಡ್ರಾಯ್ತಂತ ಅನ್ಕಂಡ್ಲು. ನಾನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಆಮೇಲೆ ಬಂತ್ರಿ ನಮ್ಮ ಮಮ್ಮಿ ಎಲ್ಲರೂ ಜಗ್ಗಿ ಖುಷಿ ಆಗಿದ್ರು, ಬಂತಲ್ಲ ಬಿಡು, ಮಾಡಿದ್ರೆ ಮಾಡಲಕ್ಕ ಬಿಟ್ರು ಬಿಡಲಕ್ಕ ಇರುತ್ತ ಅಕೌಂಟ್ ಅಂತ ಹೇಳಿ.
60,000 ಅಂದ್ರೆ ಸುಮ್ಮನೆ ಅಲ್ಲ ರೀ ಅದು.
ಅದ್ರೊಳಗೆ ನಾನು ಜಾಸ್ತಿ ಆ್ಯಕ್ಟಿವ್ ಇಲ್ಲ ಅಂದ್ರೆ ಅಷ್ಟು ಜನ ಸಬ್ಸ್ಕ್ರೈಬರ್ಸ್ ಅದಾರ. ಇವಾಗ ನಾನು ಸ್ಟಾರ್ಟ್ ಮಾಡೋಷ್ಟ್ರೊಳಗೆ
ಇನ್ನೇನ್ರ ಆ್ಯಕ್ಟಿವ್ ಆದ್ಲಂದ್ರೆ ಧೂಳಿ ಪಟ.
ಹಂಗಲ್ಲ ಹೇಳಕ್ಕಂತೀನಿ, ನನ್ನ ಕೈಲಿ ಆಗಲ್ಲ ಅಷ್ಟು.
ಏ ಸುಮಿತ್ರಾ ಮಾತಾಡ, ನಿಂದೊಂದು ಸ್ವಲ್ಪ ಒಪಿನಿಯನ್. ನಮ್ಮ ಸುಮ್ಮಿನಂದ್ರೂ ಜಗ್ಗಿ ಖುಷಿ ಆಗ್ಬಿಟ್ಟಿದ್ಲು ರೀ.
ನಮ್ಮ ಸುಮಿತ್ರಾದ ಹಾರ್ಡ್ ವರ್ಕ್ ಮಾಡ್ತಾಳ್ರಿ. ಆಕಿ ಕೈಲಿ ಆಕಿ ಏನ ಒಂದು 10 ಅಕೌಂಟ್ ಕ್ರಿಯೇಟ್ ಮಾಡಿ ಮಾಡೋಕೆ ಕೆಪಾಸಿಟಿ ಐತಿ. ನನಗೆ ಅಷ್ಟು ಕೆಪಾಸಿಟಿ ಅಂತಲ್ಲ, ನಾನಷ್ಟು ಕೇರ್ಲೆಸ್ ಅಂತ ಹೇಳಕ್ಕಂತೀನಿ.
ನಮ್ಮ ಸುಮ್ಮಿನೂ ಜಗ್ಗಿ ಬೇಜಾರಾಗಿದ್ಲು ಹೋದಾಗ, ಬಂದಾಗೂ ಜಗ್ಗಿ ಖುಷಿ ಆಗಿದ್ಲು. ಹೇಳು ಸುಮ್ಮಿ, ನಿಂಗೆ ಏನು ಅನ್ಸಿತ್ತು?
ಆಕಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ರಿ, ಹಾಂ,
ನಾನು ಬ್ಲಾಗ್ನಾಗ ಮಾಡ್ತೀನಿ ನಾವು. ನಾನು ಬ್ಲಾಗ್ನಾಗ ಹೇಳ್ತೀನಿ ನಾನು.
ಆಕಿ ಲಾಗ್ನಾಗ ಮಾತಾಡ್ತಾಳಂತ್ರಿ ಆಕಿ. ಇದ್ರ ಜಗ್ಗಿ ಕಂಟೆಂಟ್ ಅದಾವ್ರಿ ನಮಗೆ.
ಸಪೋರ್ಟ್ ಮಾಡ್ರಿ.
ನೆಕ್ಸ್ಟ್ ನಮ್ಮ ಸುಮಿತ್ರಾ ಅಂದ ಪಾಪು ಬಂದುವಾಗ ಎಲ್ಲ ಮಾಡ್ತೀವಿ ವಿಡಿಯೋಸ್, ನೋಡ್ತೀರಿ ಹಂಗೆ.
ಮತ್ತು ಬೇರೆ ಬೇರೆ ಏನಾದರೂ ಹೊಸದಾಗಿ ಟ್ರೈ ಮಾಡ್ತೇವೆ.
ಮತ್ತು ಯಾವ ಥರ ವಿಡಿಯೋಸ್ ಮಾಡ್ಬೇಕಂತನೂ ಕಮೆಂಟ್ ಮಾಡಿರಿ, ಮಾಡ್ತೀವಿ. ಈಗಂತಲ್ಲ ರೀ, ಫಸ್ಟಿಂದನೂ ಬರೀ ನಮ್ದು ಅಕೌಂಟ್ ಯಾವನೇ ಇರಲಿ ರೀ, ಇನ್ಸ್ಟಾಗ್ರಾಮ್ ಒಳಗೂ ಹಾಗೆ ಆಗ್ತಿತ್ತು, ಟಿಕ್ಟಾಕ್ ಒಳಗೂ ಹಾಗೆ ಆಗ್ತಿತ್ತು. ರೋಪೋಸ್ ಅವು ಯಾವ್ದಾನ ಇರಲಿ, ನಾವು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಏನೋ ಮಾಡ್ಬೇಕಂತ ಫುಲ್ ಇನ್ನೇ ನೆಕ್ಸ್ಟ್ ಬರ್ತೀವಿ, ಮುಂದಕ್ಕೆ ಹೋಗ್ತೀವಿ ಹೋಗ್ತೀವಿ ಅನ್ನೋಷ್ಟ್ರಾಗ ಬರ್ರೀ ಎಡವಟ್ಟು ಆಗ್ಬಿಡೋದು. ಯಾಕಂದ್ರೆ ನಾವೇ ಮಾಡಿರೋ ಮಿಸ್ಟೇಕ್ ರೀ ಅವೆಲ್ಲ. ಫಸ್ಟಿಂದನ ಸಣ್ಣ ಪುಟ್ಟದಿಂದ ಹಾಗೆ ಆ ಪ್ರಾಬ್ಲಮ್ ಆಗ್ಬಿಡ್ತಿತ್ತು ಬರೀ. ಅವಾಗ
ಇದನ್ನ ನೀವೇ ನೋಡಿರ, ನನ್ನ ಚಾನಲ್ ಕ್ರಿಯೇಟ್ ಮಾಡಿ ಎಷ್ಟು ದಿನ ಆಯಿತು, ಎಷ್ಟು 2 ವರ್ಷನ ಆಗಕ್ಕೆ ಬಂತು. ಅಂದರೂ ನಾನು ನೀಟಾಗಿ ವಿಡಿಯೋ
2 ವರ್ಷದ ಮೇಲೆ ಆಗೈತಿ. ನಾವು ದೀಪಾವಳಿ ದಿನಾನೇ ಸ್ಟಾರ್ಟ್ ಮಾಡಿತ್ತು.
ಅವಾಗಿಂದ ಆ್ಯಕ್ಟಿವ್ ಇದ್ದಿದ್ರೆ ಈಗ ನನ್ನ ಚಾನಲ್ ಎಷ್ಟು ಗ್ರೋತ್ ಆಗಿರ್ತಿತ್ತನ. ಆ್ಯಕ್ಟಿವ್ ಇಲ್ಲ ರೀ, ನಂದೇ ಮಿಸ್ಟೇಕ್, ನಾನೇ ಹೇಳಕ್ಕಂತೀನಲ್ಲ.
ಮತ್ತು ಅದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕಾದ್ರೆ ನಾವು ಯೋಚನೆ ಮಾಡಬೇಕಾಗಿತ್ತು ನೀಟಾಗಿ. ಮತ್ತು ನಾವು ಒಂದೇ ಮೇಲ್ನ ಇಡೀ ಮನೆಯವರು ಯೂಸ್ ಮಾಡ್ತೀವಿ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದನ್ನು ಯೋಚನೆ ಮಾಡಬೇಕಾಗಿತ್ತು ನಾವು. ಬರೀ ನಮ್ಮಿಂದನೇ ಮಿಸ್ಟೇಕ್ ಆಗಿ ಏನೇನೋ ಎಡವಟ್ಟು ಮಾಡ್ಕೊತಿದ್ವಿ. ಅವಾಗೂ
ನಮ್ಮ ಫ್ರೆಂಡ್ ಒಬ್ಬರು ಮ್ಯಾನೇಜ್ ಮಾಡ್ತಿದ್ರು ಪಾಪ, ಅವ್ರು ಏನು ಸಣ್ಣ ಪುಟ್ಟ ಆದ್ರೆ ಅವರೇ ಮ್ಯಾನೇಜ್ ಮಾಡ್ತಿದ್ರು. ಇದನ್ನು ಜಗ್ಗಿ ಸಲ ಟ್ರೈ ಮಾಡಿದ್ರು ಅವರು.
ಮಾಡಿದಾರೆ ಅವರು. ಅದು ವರ್ಕ್ ಆಗಿರಲಿಲ್ಲ.
ಡಾಕ್ಯುಮೆಂಟ್ಸ್ ಕೊಟ್ಟಿರೋದು ನಾವೇ.
ಡಾಕ್ಯುಮೆಂಟ್ಸ್ ನಾವೇ ಕೊಟ್ಟಿದ್ವಿ. ಫಸ್ಟಿಗೆ ನಮ್ಮ ಕಡೆ ಏನೂ ಇರಲಿಲ್ಲ, ನಾವೆಲ್ಲ ಡಾಕ್ಯುಮೆಂಟ್ಸ್ನ ಇಟ್ಕೊಂಡಿರಲಿಲ್ಲ. ನಾನು ಒಬ್ಬಾಕೆ ಮಾಡ್ಸಿರೋದಂದ್ರೆ ನಮ್ಮ ಮನೆ ಒಳಗೆ ಪ್ಯಾನ್ ಕಾರ್ಡ್ ಎಲ್ಲ ಫಸ್ಟಿಗೆ ಇತ್ತು ನನ್ನ ಕಡೆ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ. ಹಾಗಾಗಿ ಅವಾಗ ನಂದೇ ಸಬ್ಮಿಟ್ ಮಾಡಿದ್ವಿ ನಾವು. ನಂದು ಒಂದೊಂದ್ರೊಳಗೆ ಸಾವಿತ್ರಿ ಮೇಲ್ಗಿರಿಯಪ್ಪ ರಾಂಪುರ್ ಅಂತ ಇತ್ತು, ಕೆಲವೊಂದ್ರೊಳಗೆ
ನಮ್ದೆಲ್ಲ ಡಾಕ್ಯುಮೆಂಟ್ಸ್ ಹಂಗಾಗ್ಯಾವ್ರಿ, ಒಟ್ಟು ಒಂದ್ರಾಗ ನೀಟಾಗೇ ಇಲ್ಲ. ನಮ್ಮ ಅಪ್ಪಾಜಿ ಅವ್ರ ಹೆಸರು 3-4 ಥರ.
ನಂದು ಯಾಕಂದ್ರೆ ನಾನು ನಮ್ಮ ನವಲ್ಗುಂದೊಳಗಿದ್ನೆ ಅಲ್ರಿ, ನಮ್ಮ ದೊಡ್ಡಮ್ಮ ಅವರು ಕೆಲವೊಂದೊಳಗೆ ಒಂದೊಂದು ಥರ ಒಂದೊಂದು ಥರ ಮಾಡಿಸಿ.
ನಿಂದು ಹೋಗ್ಲಿ, ನೀ ಬೇರೆ ಊರಾಗಿದ್ದಿ, ನಮ್ದೇ ಮಿಸ್ಟೇಕ್ ಐತೆ.
ನಾನಂದ್ರೆ ಇವಾಗೆಲ್ಲ ಇಲ್ಲಿಗೆ ಬಂದಮೇಲೆ, ನಾನು ನಂಗೆ ತಿಳುವಳಿಕೆ ಬಂದಮೇಲೆ ನಾ ಎಲ್ಲನೂ ಸರಿ ಮಾಡಿಸ್ಕೊಂಡೀನಿ. ಅದೊಂದೇ ಪ್ಯಾನ್ ಕಾರ್ಡ್ ಒಂದೇ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅದನ್ನ ಅಲ್ಲಿಗೆ ಬಿಟ್ಟಿದ್ದೆ, ಹಾಗಾಗಿ ಅದು ಪ್ರಾಬ್ಲಮ್ ಆಯಿತು. ಇವಾಗ ಅದನ್ನು ಸರಿ ಮಾಡಿಸ್ಕೊಂಡೀನಿ ನಾನು.
ಯಾರ್ದಾರ ಅಕೌಂಟ್ ಗಿಕೌಂಟ್ ಹೋಗಿದ್ರು ಸಾವು ಕೊಟ್ರೆ ಸೀದಾ ಮಾಡ್ಕೊಡ್ತಾಳೆ. ಎಲ್ಲ ಯೂಟ್ಯೂಬ್ ಒಳಗೆ ನೋಡೋದೆಲ್ಲ ಫೇಕ್ ರೀ, ಎಲ್ಲ ಒಂದು ಕರೆಕ್ಟಾಗಿ ಹೇಳಿರ್ತಾರ.
ಸುಮ್ಮ ಸುಮ್ಮನೆ ಅದು ಅವಶ್ಯಕತೆ ಇಲ್ಲದೆ ಇರೋದೆಲ್ಲ ತೋರಿಸ್ತಿರ್ತಾರೆ. ನನಗೂ ಮಾಡೋಕ್ಕೆ ಬರ್ತಂತಂಗಲ್ಲ, ನಾನು ಏನೋ ಟ್ರೈ ಮಾಡ್ಕ ಅಂತ ಮಾಡೀನಿ.
ಸ್ವಲ್ಪ ನೋಡಿದ್ರೆ ಗೊತ್ತಾಗುತ್ತೆ, ಟ್ರೈ ಮಾಡ್ತಾಳೆ, ಒಂದು 70% ಟ್ರೈ ಮಾಡ್ತಾಳೆ.
ಅಷ್ಟೊಂದೆಲ್ಲ ಗೊತ್ತಾಗಲ್ಲ ರೀ.
ನಾವೇನಾದರೂ ದುಡುಕಿ ಅವರಿಗೆ ದುಡ್ಡು ಕೊಟ್ಟಿದ್ರೆ ಎಲ್ಲ ಹೋತಿತ್ತು ನಮ್ದು.
ನಾನಂತೂ ಕೊಡಕ್ ಮನಸ್ಸೇ ಇರಲ್ಲ ರೀ ಅವತ್ತದು 2,000.
ಅಂದ್ರೆ ರೊಕ್ಕ ಕೊಡಕ್ಕೂ ಬಂದಿಲ್ಲ, ಬರೆಸ್ತಿದ್ರೇನು ನಾನು ಅಷ್ಟು ಮಾಡಂಗೇ ಇಲ್ಲಲ್ಲ, ಅಷ್ಟು ಪ್ರಾಫಿಟ್ಟು ಬರಂಗಿಲ್ಲ.
50,000 ಅಂದ್ರೆ ಐತೆ ಇಲ್ಲ, ಒಂದು 10 ಆದರೂ ಕೇಳಿದ್ರೆ ಏನಾದರೂ ಮಾತಾಡ್ರೆ ಮಾತಾಡ್ಬೋದು. 50,000 ಅಂದರೆ ನಮ್ಮ ಫಾಲೋವರ್ಸೇ ಅಷ್ಟಿಲ್ಲ ಅದಾರಷ್ಟೆ.
ಹಾಗಾಗಿ ಮಾಡಿಲ್ಲ ರೀ. ಬ್ಲಾಗ್ಸ್ ಮಾಡೋದು ಬಿಟ್ಟಿದ್ನೆಲ್ಲ, ಮಾಡಂಗಂತ ಅನ್ನಿಸ್ತಿತ್ತು. ಸುಮ್ಮನೆ ಮೆಮೊರೀಸಿಗಾದರೂ ಇರುತ್ತಲ್ಲ, ಮಾಡೋಣ. ನಾವು ಝೂಗೆ ಅದೇ ಅಲ್ಲಿ ಇಲ್ಲಿ ಹೋಗಿದ್ವಿ ಮೊನ್ನೆ. ಎದಕ್ಕೆ ಹೋಗಿದ್ವಲ್ಲ, ಸಲಾಂಪುರ್ ಹಿಡನ್ ಪ್ಲೇಸಿಗೆ ಹೋಗಿದ್ವಿ.
ರೇಷ್ಮನ್
ಅಲ್ಲೆಲ್ಲ ಚಲೋ ಇತ್ತು. ಅಲ್ಲೆಲ್ಲ ಮಾಡ್ಕೊಳ್ಳೋಣ ಅಂತ ಅನ್ಸಕಂತಿತ್ತು, ಸುಮ್ಮನೆ ಆದರೂ ಇರುತ್ತಲ್ಲ ಅಂತ ಅಂದೆ. ಆದ್ರೆ ಸ್ಟೋರೇಜೇ ಇರಂಗಿಲ್ಲ ರೀ ನಮ್ಮದು ಫೋನ್ ಒಳಗೆ. ಐಫೋನ್ ಯೂಸರ್ಸ್ ಭಾಳ ಕಷ್ಟ ರೀ ಸ್ಟೋರೇಜ್ ಮೇಂಟೈನ್ ಮಾಡೋದು.
ಅದ್ರೊಳಗೆ ನಾವು ಒಬ್ಬರೇ ಯೂಸ್ ಮಾಡಲ್ಲಲ್ಲ, ನಾವೆಲ್ಲರೂ ಯೂಸ್ ಮಾಡ್ತೀವಿ, ಎಲ್ಲರ ವೀಡಿಯೋಸು ಇರ್ತಾವೆ ಇದ್ರೊಳಗೆ. ಹಾಗಾಗಿ ಅವು ಡಿಲೀಟ್ ಮಾಡೋಕ್ಕೂ ಆಗ್ತಿರಲ್ಲ, ಕೆಲವೊಂದು ಇಟ್ಕೊಳ್ಳೋಕ್ಕೂ ಆಗ್ತಿರಲ್ಲ.
ನಮ್ಮ ಕ್ರಿಶ್ ಫೋಟೋಶೂಟ್ ಮಾಡಿದ್ದು ಮತ್ತು ಕೆಲವೊಂದು ಸಣ್ಣಕ್ಕಿದ್ದಾಗಿಂದು ವಿಡಿಯೋಸ್ ಅದೆಲ್ಲ ಡಿಲೀಟ್ ಮಾಡೋಕ್ಕೆ ಮನ್ಸು ಆಗಂಗಿಲ್ಲ.
ಲ್ಯಾಪ್ಟಾಪ್ ಐತ್ರಿ, ಅದ್ರೊಳಗೆ ಹಾಕೋಬೇಕಂತ ಅನ್ಕಂತೀವಿ, ಅದನ್ನು ಹಾಕವಲ್ವಿ ರೀ ನಾವು.
ಹಾಗಾಗಿ ಹಾಕಿದ್ರೆ ಅದು ಕ್ಲಾರಿಟಿ ಹಂಗೆ ಇರಂಗಿಲ್ಲ, ಅದಕ್ಕೆ ಹಾಕಿಲ್ಲ. ಹಾಗಾಗಿ ಮಾಡಿರಲಿಲ್ಲ ರೀ. ಮತ್ತು ಇನ್ನೇನು ಏನೋ ಹೇಳ್ಬೇಕಂತ ಅನ್ಕಂಡೆ. ಸುಮಿತ್ರ ಅಂದ್ರಾಗ ಜಾಸ್ತಿ ಜನ ಕೇಳ್ತಿದ್ರಿ, ಎದಕ್ಕೆ ಮಾಡವಲ್ರ ಅವರು, ಸ್ಟಾರ್ಟ್ ಮಾಡಕ್ಕೆ ಹೇಳ್ರಿ ಅಂತಂದು.
ಹೊಸ ಚಾನಲ್ ಯಾವಾಗ ಅಂತ, ಹೊಸ ಚಾನಲ್ ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಅಂತ ಎಲ್ಲ ಕೇಳಕಂತಿದ್ರಿ. ಹೊಸ ಚಾನಲ್ ಅಲ್ಲ, ಇದೇ ಚಾನಲ್ ಒಳಗೆ ಮಾಡ್ತೀವಿ ವಿಡಿಯೋನ.
ಖರೆ ಹೇಳ್ಬೇಕಂದ್ರೆ ನೀವು ಲಾಸ್ಟ್ ಲಾಸ್ಟಿಗೆ ಜಾಸ್ತಿ ಜನ ನೋಡಕಂತಿದ್ರಿ, ನನಗೂ ಮಾಡೋ ಇಂಟ್ರೆಸ್ಟ್ ಬರಕಂತಿತ್ತು. ಏ ಜಾಸ್ತಿ ಜನ ನೋಡ್ತಾರ ಮಾಡೋಣ ಅಂತ ಅನ್ಕಂಡಾಗ ಹೋಗೇ ಬಿಡ್ತ್ರಿ ಅಷ್ಟ್ರಾಗ. ಇನ್ನೇನಿಲ್ಲ, ಜಾಸ್ತಿ ಜನ ಇನ್ನೊಂದು ಏನು ಕೇಳ್ತಿದ್ರಂದ್ರೆ, ನೀವು ವಿಡಿಯೋಸ್ ಎಲ್ಲ ಕ್ಯಾಮ್ರಾದಾಗ ಮಾಡ್ತೀರಾ, ಯಾವ ಫೋನ್ ನೀವು ನಿಮ್ದು ಅಂತ ಕೇಳ್ತಿದ್ರಿ. ನಮ್ಮ ಫೋನ್ ಯಾವ್ದು ಅಂತ ಹೇಳಿದ್ರೆ ಐಫೋನ್ 14 Pro Max ರೀ. ನಾವು ಯಾವ ಯಾವ ಕ್ಯಾಮ್ರಾ ಯೂಸ್ ಮಾಡಲ್ಲ, ಇದ್ರೊಳಗೆ ಎಲ್ಲರೂ ವಿಡಿಯೋ ಶೂಟ್ ಮಾಡೋದು ಅಷ್ಟ. ಬ್ಲಾಗನ್ನು ಇದ್ರೊಳಗೆ ಮಾಡ್ತಿರ್ತೀವಿ. ನಮ್ಮದೆಲ್ಲ ನಾರ್ಮಲ್ ಫೋನ್ ಯೂಸ್ ಮಾಡ್ತೇವೆ. ಯೂಸ್ ಮಾಡೋಕ್ಕೆ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ, ವಿಡಿಯೋ ಮಾಡೋಕ್ಕಂತಲೇ ಇದನ್ನೇ ಯೂಸ್ ಮಾಡ್ತೀವಿ. ನೆಕ್ಸ್ಟ್.
ಆಯ್ತು ರೀ, ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿದ್ರಿ, ಇನ್ನು ಮುಂದೆನ ಹಂಗೆ ಸಪೋರ್ಟ್ ಮಾಡಿರಿ. ಮತ್ತು ಯಾವ ಥರ ವೀಡಿಯೋಸ್ ಮಾಡ್ಬೇಕಂತನೂ ಕಮೆಂಟ್ ಮಾಡಿರಿ, ಹಂಗೆ ಮಾಡ್ತೀವಿ.
ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ, ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆಯಿತು, ಭಾಳ ದಿನ ಆಗೈತಲ್ರಿ ಮಾತಾಡೋದು ಬಿಟ್ಟು, ಏನು ಮಾತಾಡೋದು ಅಂತಲೂ ಗೊತ್ತಾಗಿಲ್ಲ.
Thank you. ಮಾತಾಡ್ಬೇಕಂತ ಗೊತ್ತಾಗವಲ್ದು.
ಆಯ್ತು ಬಿಡ್ರಿ, thank you, bye.